ಈಗ ಪ್ರಕಾಶ್ ಅವರು ಬಂದಿದ್ದಾರೆ. ಅವರು ಒಂದೆರಡು ಹಿತವಚನ ಹೇಳಿಸಿ ನಾವು ಇವಾಗ ಎಲ್ಲ ಕೂಡ ಹೊಂಟಿದ್ದೀವಿ. ಅದ್ರ ಬಗ್ಗೆ ಹೇಳ್ಬೇಕಂತ ಕೇಳ್ಕೊತೀವಿ. ಎಲ್ಲ ಬಜೆಟ್ ಎಲ್ಲ ಅವ್ರದ್ದು.
ಈಗ ನಮ್ಮ ಟೀಮ್ ಜೊತೆ 5-6 ತಿಂಗಳ ವಿಡಿಯೋ ಮಾಡಾಕತ್ತೀವಿ. ಯಾರನ್ನೂ ಎಲ್ಲಿ ಕರ್ಕೊಂಡು ಹೋಗಿದ್ದಿಲ್ಲ. ಇವರೆಲ್ಲ ಪ್ಲ್ಯಾನ್ ಇಟ್ಟಿದ್ರು, ಗೋವಾ ಹೋಗೋಣ ಮಾಮ, ಚಿಕ್ಕಮಂಗ್ಳೂರು ಹೋಗೋಣ ಮಾಮ ಅಂತೇಳಿ. ಬ್ಯಾಡಪ್ಪ, ಮೊದಲು ದೇವ್ರ ದರ್ಶನ ಮಾಡೋಣ ಅಂತೇಳಿ ಈಗ ನಾವು ಸವದತ್ತಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದರ್ಶನ ಮಾಡಕ್ಕೆ ಹೊಂಟೀವಿ. ಬರ್ರಿ, ಹೋಗ್ತಾ Vlogs ಎಲ್ಲ ತೋರಿಸ್ತೀವಿ. ಸವದತ್ತಿ ಯಲ್ಲಮ್ಮ ದೇವಿ ದರ್ಶನ ನಿಮಗೂ ಮಾಡಿಸ್ತೀವಿ. ಧನ್ಯವಾದಗಳು. ಇದು ನಮ್ಮ ಊರ ಮಂಗಮ್ಮ ದೇವಿ ಗುಡಿ ರೀ.
ಇಲ್ಲೇ ನೋಡಿ ಫ್ರೆಂಡ್ಸ್, ಇದ ಫ್ರೆಂಡ್ಸ್.
ನಮಸ್ತೆ.
ಶಿವನ ಫ್ರೆಂಡ್ಸ್ ಮತ್ತೆ ಬಾಯ್.
ಹೆಂಗ್ ಮಾಡ್ತಾರಂತ ಮೊದಲೇ ಗೊತ್ತಿತ್ತು.
ಹಾಂ.
ಇವತ್ತು ನಾವು ಸವದತ್ತಿಗೆ ಹೊಂಟೀವ್ರಿ.
ಹಾ, ಬಂದೆ ನಾನು. ಅರ್ಧ ದಾರಿಗೆ ಬಾದಾಮಿಗೆ ಹೊರಟಿದ್ದೇನೆ. ಮತ್ತೆ ನೀವು ಅಲ್ಲಿ ಗ್ರೂಪ್ನಲ್ಲಿ ಇಲ್ಲ ಅಂತ ಬೇಜಾರಾಗಬೇಡ್ರಿ. ನಾನು ಬಾದಾಮಿಗೆ ಹೋಗ್ತಾ ಇದ್ದೀನಿ.
ಇವತ್ತು ಅಣ್ಣಂಗ ಸ್ವಲ್ಪ ಬೇರೆ ಮೀಟಿಂಗ್ ಐತಿ, ಸೊ ಆ ಕಾರಣದಿಂದ ಬರ್ತಾ ಇಲ್ಲ.
ಏ ಅಫ್ಕೋರ್ಸ್.
ಆದ್ರೂ ನಮ್ಮ ಸಿದ್ದಣ್ಣ ಭಾಳ ಭಾಳ ಅನ್ನಕತ್ತಿದ್ದ, ಹಂಗ ಹಿಂಗ ರೆಡಿ ಮಾಡೀವಿ.
ಹಾ, ಬಳಿ ಅಂದ್ರು ಹ್ಞೂ ಅಂದ.
ಆದ್ರೆ ಅವ್ನು ಬರೋ ಮನಸ್ಸು ಇರ್ತೈತಿ. ಭಾಳ ನಾವು ಭಾಳ ಅಂದ್ರೆ ಭಾಳ ಜೀವ ಮಾಡ್ಬೇಕು ಬಾ ಬಾ ಅಂತೇಳಿ.
ಇಲ್ಲ, ಹಾಗೇನಿಲ್ಲ. ಆದರೂ ಬಂದೀವಿ ಎಲ್ಲ.
ಸೊ ನಮ್ಮ ರಥ.
ಈ ಪ್ರೀತಿ ಪ್ರೋತ್ಸಾಹ ಅಭಿಮಾನ ಹೀಗೆ ಇರಲಿ. ಈ ಪ್ರೀತಿ ಪ್ರೋತ್ಸಾಹ ಅಭಿಮಾನ ಹೀಗೆ ಇರಲಿ.
ಹಾಂ
thank you ಅಕ್ಕ, thank you ಅಕ್ಕ.
ಹಾಂ, ಓಕೆ ಓಕೆ, ಮತ್ತೆ ನಾವು ಮುಂದೆ ತೋರಿಸ್ತೀವಿ.
ಹಾಯ್ ಫ್ರೆಂಡ್ಸ್, ಹಂಗಂಗೆ ಅನ್ಕೋತ ಇಲ್ಲೇ ದೇವ್ರಿಗೆ ನಮಸ್ಕಾರ ಮಾಡಿ ನಾಷ್ಟ ಇಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಚಂದ ಹೊರ ಬಂದೀವಿ. ಈ ಅಕ್ಕರ ಒಂದೆರಡು ಮಾತು ಹೇಳ್ತಾರೆ, ಕೇಳ್ರಿ.
ಏನಿಲ್ಲ, ನಾಷ್ಟ ಅಂತ ಮಾಡಿದ್ವಿ, ದರ್ಶನಕ್ಕೆ ಹೋಗ್ತಾ ಇದ್ವಿ. ಏನು ಉಪವಾಸ ಹೋಗ್ಬೇಕಂತ ಅನ್ಕೊಂಡ್ವಿ, ಬಟ್ ಆಗ್ಲಿಲ್ಲ. ತಾಯಿ ಕ್ಷಮಿಸವ್ವ. ಹೆಂಗಾರ ಮಾಡಿ ಒಟ್ಟ ನಿನ್ ದರ್ಶನ ಮಾಡ್ಬೇಕನ್ನೋದು ಭಾಳ ಆಸೆ ಐತಿ. ಇದು ಒಂದಿನದ ಎರಡು ದಿನದ ಕನಸಲ್ಲ, ಒಂದ್ ವರ್ಷದಿಂದ ಅನ್ಕೊಂಡಿದ್ವಿ ಸವದತ್ತಿ ಬರ್ಬೇಕು, ದರ್ಶನ ತಗೋಬೇಕಂತೇಳಿ. ಸೊ ಬರಾಕತ್ತೀಯವ್ವ ತಾಯಿ, ನಿನ್ ದರ್ಶನ ಚಲೋ ಆಗ್ಲಿ, ಎಲ್ಲರಿಗೂ ಒಳ್ಳೇದ್ ಮಾಡವ್ವ ತಾಯಿ.
ನಮಸ್ಕಾರಗಳು. ಹೇಳ್ಕೊಳ್ಳೋದೇ ಎಲ್ಲ ತಾಯಿ ನಮಸ್ಕಾರಗಳು. ಬರ್ತದೆ ತಾಯಿ ನಿನ್ನ ಸನ್ನಿಧಾನದಲ್ಲಿ ಇನ್ನೂ ಒಂದು 2-3 ತಾಸಾಗ ಅಲ್ಲೇ ಇರ್ತೈತೆ ತಾಯಿ.
ಹೋಟೆಲ್ ತೋರಿಸ್ಬಿಡು, ಹೋಟೆಲ್ ನಾಷ್ಟ ಮಾಡಿದ್ವಿ.
ಈಗ ಫ್ರೆಂಡ್ಸ್, ಇದು ನಾವು ನಾಷ್ಟ ಮಾಡಿದ ಹೋಟೆಲ್ ಇದು.
ನಮಗೆ 5 ಸ್ಟಾರು, ಆ ಸ್ಟಾರು, ಈ ಸ್ಟಾರಲ್ಲಿ ಊಟ ನಾಷ್ಟ ಮಾಡಕ್ಕೆ ಇಷ್ಟ ಇಲ್ಲ.
ಈ ಸಿಂಗಲ್ ಸ್ಟಾರಲ್ಲಿ ಉಂತೀವಿ ನಾವೆಲ್ಲ.
ಈ ಸಿಂಗಲ್ ಸ್ಟಾರಲ್ಲಿ ನಾವು ಊಟ ಮಾಡೋದು, ನಾಷ್ಟ ಮಾಡೋದು. ಬಟ್ ರುಚಿ ಮಾತ್ರ ಸೂಪರ್ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ತುಂಬಾ ಆತ್ಮೀಯತೆಯಿಂದ ನೋಡ್ಕೊತಾರೆ ನಮ್ಮನ್ನ, ಅದು ಒಂದು ಭಾಳ ಖುಷಿ.
ಮನಾಡ. ಹಾಂ, ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ಗೋಧಿ ಹಿಟ್ಟಾಗಿ ಒಣ ಮಾಡಿಕೊಟ್ಟಿದ್ರು, ಅದ ಮಾನಸಿಕ ಅದು ಇಲ್ಲಿ ಸಮಸ್ಯೆ.
ಅಯ್ಯಪ್ಪ, ನೀರು ನೋಡಲ್ಲಿ, ನೀರು ನೋಡು, ಇಲ್ಲಿ ಬರ್ತಾವು.
ಸೊ ನಾವ್ ಇವತ್ತು ಹೊಂಟಿದೀವಿ ಸವದತ್ತಿ ಎಲ್ಲೋ ಗುಡ್ಡಕ್ಕ. ತುಂಬಾ ದಿನದಿಂದ ಆಸೆ ಇತ್ತು ಹೋಗ್ಬೇಕಂತೇಳಿ, ಆ ದೇವ್ರು ಇವತ್ತು ನೆರವೇರಿಸ್ಕೊಟ್ಟಿದ್ದಾಳ. ದರ್ಶನ ಅಂತೂ ಚೆನ್ನಾಗ್ ಆಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತೀನಿ. ನಮ್ ಪುಂಡ್ಲಿಕಣ್ಣಂತೂ ಫುಲ್ ಗಿಚ್ ಕಾಣಕತ್ತಾನ.
ಫುಲ್ ಚೆನ್ನಾಗಿ ಹೀರೋ ಈಗ ಅವ. ಈಗ ಪ್ರಕಾಶ್ ಅಣ್ಣರೆಲ್ಲ ಆಟೋ
ಆಟಲ್ಲಿ ಲೇಟ್ ಆಡ್ಕೋತಾರ. ಅವ್ರ ಮನ್ಯಾಗ ಅದ್ರ ಕರ್ಕೊಂಡು ಹೋಗ್ಬೇಕು, ಹೀರೋ ಅಲ್ವಾ, ಸೊ ಮಾಲಕರಲ್ಲ, ಅವ್ರ ಮನೆ ಕಡೆ ನಾವು ಕರ್ಕೊಂಡು ಹೋಗ್ಬೇಕು.
ಅದಕ್ಕೆ ನಾವು ಅಕ್ಕರ ಸಂಗಟ ಅಣ್ಣರ ಸಂಗಟ ಹೊಂಟ್ಬಿಟ್ಟಿವು. ನಮ್ದು ಎಲ್ಲಿ ಊಟ ಸಿಗತ್ತೆ ಊಟ, ಎಲ್ಲಿ ವಸ್ತು ಸಿಗತ್ತೆ ಅಲ್ಲಿ ಹೋಗ್ತೀವಿ.
ಆದ್ರೆ ಸಿದ್ದದ ಏನಂತಂದ್ರ, ಮೊನ್ನೆ ಬಾಗಲಕೋಟೆ ಮ್ಯೂಸಿಯಂಗೆ ಹೋಗ್ಬೇಕಂತಂದ್ರು ನಾನು ಭಾಳ ಕರೀಲಿಲ್ಲ, 2-3 ಸಲ ಅಷ್ಟ ಕರ್ದೆ, ಅಲ್ಲ ಅಂದ್ರೆ ವಲ್ಲ ಅಂತಂದ. ಆಯ್ತು ಬಿಡು ನೋಡಂತ ಬಿಟ್ಟು ಹೋದೆ. ಹೋಗಿಂದ ಮನೆ ಖಾಲಿ ಬಿದ್ದೇನ್ರಿ, ಯಾಕಾರ ಹೋಗ್ಲಿಲ್ಲ. ಆದ್ರೆ ಇನ್ನೊಂದ್ ಮಾತು ಕರೀತಾರೇನೆ, ಇನ್ನೊಂದ್ ಮಾತು ಕರೀತಾರೇನೆ ಅಂತೇಳಿ ನಾವು ಮತ್ತೆ ಬಿಸಿ ಇರ್ಬೇಕು ಬಿಡು ಅಂತ ಅಂದ್ ಹೋದ್ವಿ.
ಇಲ್ಲ ಹಂಗೇನಿಲ್ರಿ.
ಆರ್ ಮನ್ಸಿಗೆ ಭಾಳ ಮಾನಸಿಕ ಅಂದ್ರೆ ಮಾನಸಿಕ ಆಗಿ ಒಂದಿನ 2 ದಿನ ಕೂಡ್ಬಿಟ್ಟನ. ಆದ್ರೆ ಇವತ್ತು ಸವದತ್ತಿಗೆ ಯಾಕೋ ಬಿಟ್ಟು ಹೋಗಕ್ ಮನಸ್ಸು ಬರ್ಲಿಲ್ಲ. ಅವೆಲ್ಲ ಒಳ್ಳೆ ಅಂದ ಕರೆ. ಅಂದ್ರ ಹೋಗೋ ಮುಂತ್ನ್ಯಾಗ ಮುಂಜಾನೆ ಎದ್ದ ತಕ್ಷಣ ಜಲ್ದಿ ಹೋಗ್ ಬರೋಣ, ಜಲ್ದಿ ಹೋಗ್ ಬರ ಅಂತ ಅಂದ್ರ ಅದ್ರ ಅರ್ಥ ಏನಂತಂದ್ರ ಇನ್ನೊಂದ್ಸಲ ಕರೀತಾರೇನೋ, ಇನ್ನೊಂದ್ಸಲ ಕರ್ಕೊಂಡ್ ಹೋಗ್ತಾರೇನೋ, ಇನ್ನೊಂದ್ಸಲ ಕರೀತಾರೇನೋ ಅಂತ ಅವ್ನ ಪ್ಲಾನಿಂಗು.
ನಾನು ಕರ್ಕೊಂಡು ಹೋಗ್ರಿ ಅನ್ನಕದು.
2-3 ಸಲ ಅಂತಂದೆ, 2-3 ಸಲ ಜೀವ ಮಾಡಿದ್ವಿ. ಲಾಸ್ಟ್ನಾಗ ಭಯನ ಇನ್ನೇನಕ್ಕ ಕರಿಯಾಕತ್ತೀರಿ ಅಂದ್ರ ಅವಾಗೊಂದು ಈಗೋ ಒಂದು ಕಾಡಾಕತ್ತಿತ್ತು. ಹೆಂಗಂತಂದ್ರ
ನನಗೆ ಯಾ ಈಗೋನಿಲ್ಲ, ಯಾ ಏನೂ ಇಲ್ಲ, ಆದ್ರೂ
ಈಗ ಒಳ್ಳೆ ನೀವು ಹೋದ್ರೆ ಮತ್ತೆ ಅಸಹ್ಯ ಮಾಡ್ತಾರ, ಹೆಂಗ್ ಮಾಡ್ಲಿ, ಇನ್ನೊಂದ್ 2 ಸಲ ಕರೀತಾರ ತಡಿ, ಇನ್ನೊಂದ್ 2 ಸಲ ಕರೀತಾರ ತಡಿ ಅಂತೇಳಿ. ಆದ್ರೂ ಮಗ ಬರೋ ಆಸೆ ಎಲ್ಲ ಇತ್ತು ಕರೆ ರೀ. ಆದ್ರೂ ಸ್ಟಾರ್ಟ್ ಮಾಡ್ತಾನ. ತಮ್ಮ ಸ್ವಲ್ಪ ಭಾಳ ಇರ್ತಾನಲ್ರಿ ತಮ್ಗಳಂತಂದ್ರ.
ಆದ್ರೂ ಬಂದೆ ರೀ. ಆದ್ರೂ ಎಲ್ಲ ಕೂಡ ಹೊಂಟೇರಿ ಇವತ್ತ ಏನಾಗ್ತದ ಅಲ್ಲಿ ಹೋಗಿ ನೋಡಮ್ರಿ.
ನಮ್ಮ ಪುಂಡ್ಲಿಕನ್ಯಾಗ ಆದಷ್ಟು ಬೇಗ ಮುಂದಿನ ವರ್ಷ ಅನ್ನೋಷ್ಟರಲ್ಲಿ ಒಂದ್ ಹೆಣ್ ಸಿಕ್ಕ ಮದುವೆ ಆಗ್ಲಿ ಅಂತೇಳಿ ಆ ದೇವ್ರ ಹತ್ರ ನಾನು ಬೇಡ್ಕೊಂತೀನಿ.
ಮದುವೆ ಆದ 3 ತಿಂಗಳ ಕುಬಸ ಅಲ್ಲಿ ನಾವು ಬೆಳ್ಕೊತೇವ್ರಿ. ಅದೊಂದು ಭಾಳ ಆಸೆ ನಮ್ಗೆ. ಏ ಆತ ಸರ,
3 ತಿಂಗಳಲ್ಲ
ಆಗ್ತಿದೆ.
ಏ ಆತ ಸರ.
ಆಯ್ತು ಆಯ್ತು.
ಹಾ ಎಂಗೇಜ್ಮೆಂಟ್ ಅದೇ ನಮ್ಗೆ ಅಲ್ಲಿ ಇದು ಮಾಡಿದ್ದು.
ಮತ್ತೆ ವಾಪಸ್ ಅಮ್ಮನ ಗುಡಿಗೆ ಬಂದೀವಿ.
ಬಾಕ.